ಸಣ್ಣ ಕೆಲಸವನ್ನು, ಅತಿ ಸಣ್ಣ ಕೆಲಸವನ್ನು, ಯಾರೋ ಒಬ್ಬರು ಸಣ್ಣ ಕಾರ್ಯವನ್ನು ಮಾಡಿಕೊಂಡು ಬಂದಿರ್ತಾರೆ. ಸ್ವಾಮಿಗಳಿಗೆ ತೋರಿಸ್ಬೇಕು ಅಂತ. ಸ್ವಾಮಿಗಳಿಗೆ ತೋರಿಸಿ, ಸ್ವಾಮಿಗಳು ನೋಡಿ ದೂರದಲ್ಲಿ ಅವನು ತೋರಿಸ್ಬೇಕು ಅಂತ ಅಂತಿರ್ತಾನೆ, ಅವನು ಕರೀತಾರೆ, ಬಾಯಿಲಿ ಏನು ನಿಂತಿದ್ದಿ ಬಾಯಿಲಿ. ಕರೆದು ನೋಡಿ ಪುರಸ್ಕಾರ ಮಾಡಿ ಆಶೀರ್ವಾದ ಮಾಡಿ, ಒಳ್ಳೆಯದು, ಭಾಳ ಚೆನ್ನಾಗಾಗಿದೆ, ಅಚ್ಚು ಚೆನ್ನಾಗಿ ಇಲ್ಲದಿದ್ದರೂ ಕೂಡ ಚೆನ್ನಾಗಾಗಿದೆ ಅಂತ ಹೇಳುವ ಸ್ವಭಾವ ಸತ್ಯ. ಪಾಪಗಳಿಗೆ, ನಾವು ಮಾಡುವ ತಪ್ಪುಗಳಿಗೆ ಅವರು ನಮ್ಮಲ್ಲಿ ನಿಂತು ಅವರ ದರ್ಶನವಾಗಿ ನಾವು ಆ ತಪ್ಪಿನಿಂದ ಪರಿಹಾರವನ್ನು ದೂರ ಸರಿತೇವೆ ಅಂತನ್ನುವುದು ನಮ್ಮ ಅತಿ ದೊಡ್ಡದಾದ ಸಿದ್ಧಿ. ಯಾವುದೇ ಪುಟ್ಟ ಕಾರ್ಯವನ್ನು ಸತ್ಯಾತ್ಮರು ಮೆಚ್ಚಿಕೊಳ್ತಾರೆ ಅಂತ ಹೇಳಿ ಮಾಡುವುದಕ್ಕೆ ನಮಗೇನಾದರೂ ಪ್ರವೃತ್ತಿಯಾಗತ್ತೆ ಅಂತಂದರೆ ನಮ್ಮ ಜೀವನದ ಅತಿ ದೊಡ್ಡ ಸಿದ್ಧಿ. ಈ ಎರಡು ಸಿದ್ಧಿಗಳು ನಮ್ಮ ಜೀವನದಲ್ಲಿ ಬಂದು ಬಿಟ್ಟರೆ ಸತ್ಯಾತ್ಮರ ದರ್ಶನದಿಂದ, ಅವರ ನೋಟದಿಂದ, ಅವರ ಸ್ಮರಣೆಯಿಂದ ನಮಗೆ ಈ ಎರಡು ಸಿದ್ಧಿಗಳು ಬರುತ್ತೆ ಅಂತಂದರೆ ಸಾಕು, ಜಗತ್ತಿನಲ್ಲಿ ಇನ್ನೇನೂ ಬೇಕಾಗಿಲ್ಲ.
ಕಂಡು ಧನ್ಯ.